Praise the Lord. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು aasare TV ಮುಖಾಂತರವಾಗಿ. ಪ್ರಿಯ, ಈ ಹೊಸ ವರ್ಷವು ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡುವನಾಗಿದ್ದಾನೆ. ಅದಕ್ಕೋಸ್ಕರ ದೇವರ ಹತ್ತಿರ ಬನ್ನಿರಿ. ಯಾರ್ಯಾರು ಯೇಸು ಕ್ರಿಸ್ತನ ನಂಬಿಕೆ ಇಟ್ಟುಕೊಂಡು ಆತನವಾಗಿ ವಿಧೇಯರಾಗ್ತೀರೋ, ಈ ಹೊಸ ವರ್ಷ ನಿಮಗೆ ಆಶೀರ್ವಾದ ವರ್ಷವಾಗಿದೆ. ಅಷ್ಟೇ ಅಲ್ಲದೆ ದೇವರ ಆತ್ಮ ಹೇಳ್ತಾನೆ, ಕೀರ್ತನೆ ತೊಂಬತ್ತೊಂದು ಕೀರ್ತನೆಯಲ್ಲಿ ಒಂದನೇ ವಾಕ್ಯದಲ್ಲಿ, ಪರಾತ್ಪರನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗುತ್ತಾನೆ. ಈ ವರ್ಷ ದೇವರ ಆತ್ಮ ಹೇಳ್ತಾನೆ, ನೀವೆಲ್ಲರೂ ದೇವರ ಆಶ್ರಯಕ್ಕೆ ಓಡಿ ಬರಬೇಕು. ಪ್ರಿಯರೇ, ಯಾರ್ಯಾರು ದೇವರ ಆಶ್ರಯಕ್ಕೆ ಓಡಿ ಬರುತ್ತಾರೆ, ಯೇಸು ಕ್ರಿಸ್ತನನ್ನು ನಂಬಿಕೊಡುತ್ತಾರೆ, ಪ್ರಾರ್ಥನೆ ಮಾಡುತ್ತಾರೆ, ದೇವರ ವಾಕ್ಯ ವಿಧೇಯರಾಗ್ತಾರೆ, ದೇವರ ಆತ್ಮ ಹೇಳ್ತಾನೆ, ಈ ಹೊಸ ವರ್ಷದಲ್ಲಿ ಯಾವುದೇ ಕಷ್ಟ, ಈ ಲೋಕದ ಅನೇಕ ಕಷ್ಟಗಳು, ಸಮಸ್ಯೆಗಳು, ವ್ಯಾಧಿಗಳು, ದುರ್ಮರಣಗಳು ಬರುತ್ತವೆ. ಅದು ದೇವರ ಮೇಲೆ ನಂಬಿಕೆಯಿಡುವ ನಿಮ್ಮನ್ನೆಲ್ಲರನ್ನು, ದೇವರ ಬಗ್ಗೆ ಇದರ ನಿಮ್ಮೆಲ್ಲರನ್ನು ದೇವರು ಆತನ ಆಶ್ರಯದಲ್ಲಿ ಸುರಕ್ಷತೆಯನ್ನು ಕೊಡುತ್ತಾನೆ. ದೇವರನ್ನು ವಾಗ್ದಾನ ಮಾಡ್ತಾನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ ಹೊಸ ವರ್ಷಕ್ಕೆ aasare ಪರವಾಗಿ.